ಹುಡುಗಿ ಮತ್ ಬಂದ್ಲಲ್ಲ, ನನ್ ಬಾರಿ ಖುಷಿ ಆಯ್ತು ನೋಡು ದೋಸ್ತ.
ಆಕಿ ಮಲ್ಲಮ್ಮನ್ ಕೂಟಿ ಜಾಸ್ತಿ ಇರ್ತಲ್ಲ, ಹನುದನು ಫಿಮೇಲ್ ವರ್ಷನ್ ಏನಾದ್ರೂ ಆಗ್ಬೋದೇನು?
ನಮಸ್ಕಾರ ವೀಕ್ಷಕರೇ, Bigg Boss Kannada Season 12 ಆರಂಭವಾಗಿ ಮೂರನೇ ವಾರಕ್ಕೆ ಕಾಲಿಟ್ಟಿದೆ.
ಹೇಗಿದ್ದೀರಾ ನೀವು? ನಾವು ಚೆನ್ನಾಗಿ ಮುದ್ದಾಗಿದ್ದೀವಿ.
ಕಿಚ್ಚ ಸುದೀಪ್ ನೇತೃತ್ವದ ಬಿಗ್ ಬಾಸ್ ಶೋ ನಡೆಯುತ್ತಿರುವ ಜಾಲಿವುಡ್ ಸ್ಟುಡಿಯೋವನ್ನ ಮೊನ್ನೆ ಬಂದ್ ಮಾಡಲಾಗಿತ್ತು. ಜಾಲಿವುಡ್ ಸ್ಟುಡಿಯೋದಲ್ಲಿ ಕೆಲವೊಂದು ನಿಯಮಗಳ ಪಾಲನೆ ಆಗಿಲ್ಲವೆಂದು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬಂದ್ ಮಾಡಿಸಿ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಕೂಡ ಹೊರಗೆ ಕರೆಸಿದ್ರು. ಇದೀಗ ಎಲ್ಲವೂ ಸುಖಾಂತ್ಯಗೊಂಡಿದ್ದು ಬಿಗ್ ಬಾಸ್ ಮತ್ತೆ ಆರಂಭವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ವಾರಕ್ಕೆ ಕಂಪೇರ್ ಮಾಡಿದ್ರೆ ಮೊದಲು ಸೈಲೆಂಟ್ ಆಗಿದ್ದ ಸ್ಪರ್ಧಿಗಳು ಎರಡನೇ ಹಾಗೂ ಮೂರನೇ ವಾರದಲ್ಲಿ ವೈಲೆಂಟ್ ಆಗಿದ್ದಾರೆ. ಇತ್ತ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಮೊದಲ ದಿನವೇ ಆಚೆ ಹೋಗಿ ವಾಪಸ್ ಬಂದಿರುವ ರಕ್ಷಿತಾ ಶೆಟ್ಟಿ ಕೂಡ ಸಖತ್ ರೆಬಲ್ ಆಗಿದ್ದಾರೆ. ಕನ್ನಡ ಅಷ್ಟಾಗಿ ಬಾರದಿದ್ದರೂ ಮಾತನಾಡಲು ಪ್ರಯತ್ನ ಮಾಡ್ತಿದ್ದಾರೆ. ಮನೆಯ ಎಲ್ಲಾ ಸದಸ್ಯರೊಂದಿಗೂ ಬೆರೆಯುತ್ತಿದ್ದಾರೆ. ದೊಡ್ಡ ಮನೆಯಲ್ಲಿ ಹಿರಿಯ ವಯಸ್ಸಿನವರಾದ ಮಲ್ಲಮ್ಮ ಹಾಗೂ ಕಿರಿಯ ವಯಸ್ಸಿನ ರಕ್ಷಿತಾ ಜೋಡಿ ವೀಕ್ಷಕರ ಗಮನ ಸೆಳೆಯುತ್ತಿದೆ. ರಕ್ಷಿತಾ ಶೆಟ್ಟಿ ಮತ್ತು ಮಲ್ಲಮ್ಮ ಕೈ ಕೈ ಹಿಡಿದು ಡಾನ್ಸ್ ಮಾಡುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಬೆಳಗ್ಗೆ ಸಾಂಗ್ ಪ್ಲೇ ಮಾಡಲಾಗುತ್ತೆ. ಇದು ಕೆಲ ಸ್ಪರ್ಧಿಗಳನ್ನ ಹಾಸಿಗೆಯಿಂದ ಬಡಿದೆಬ್ಬಿಸಿದ್ರೆ ಇನ್ನು ಕೆಲವರಿಗೆ ಮುಂಜಾನೆಯ ಮೊಬ್ಬಿಗೆ ಜೋಶ್ ತುಂಬುತ್ತೆ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟ ಮೇಲೆ ಪ್ರತಿದಿನ ಮಲ್ಲಮ್ಮ ಅವರ ಜೊತೆ ಸ್ಟೆಪ್ ಹಾಕ್ತಾರೆ. ಜೊತೆಗೆ ಮಲ್ಲಮ್ಮ ಜೊತೆಗೆ ಹೆಚ್ಚು ಮಾತನಾಡುತ್ತಾ ಫನ್ ಮಾಡುತ್ತಿರುತ್ತಾರೆ. ಕಳೆದ ಸಂಚಿಕೆಯಲ್ಲಿ ಮಲ್ಲಮ್ಮ ಚಪಾತಿ ಹಿಟ್ಟು ಕಲಿಸ್ತಿದ್ರು. ಆಗ ಅಲ್ಲಿಗೆ ಬಂದ ರಕ್ಷಿತಾ, ನಾವಿಬ್ರು ಲಾಗ್ ಮಾಡೋಣ, ನೀವು ನಿಮ್ಮ ಊರಿನಲ್ಲಿ ಏನು ತಿನ್ನುತ್ತೀರಾ, ಯಾವ ರೀತಿಯ ಅಡುಗೆ ಮಾಡ್ತೀರಾ ಎಂಬುದನ್ನ ತಿಳಿಸಿ, ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿದ್ರು. ಹಾಗೆಯೇ ಮಲ್ಲಮ್ಮ ಜೊತೆಗೆ ಹಾಯ್ ಗೈಸ್, ನೀವು ಹೇಗಿದ್ದೀರಾ, ನಾನು ಚೆನ್ನಾಗಿ ಮುದ್ದಾಗಿ ಇದ್ದೀನಿ ಅಂತ ತಮ್ಮ ಲಾಗ್ ಝಲಕ್ ತೋರಿಸಿದ್ರು. ಇದಕ್ಕೆ ಮಲ್ಲಮ್ಮ ಕೂಡ ಸಾಥ್ ನೀಡಿದ್ರು. ಸದ್ಯ ಇವರಿಬ್ಬರ ಈ ಕ್ಯೂಟ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಜೊತೆಗೆ ನಿಮ್ಮ ಚಪಾತಿಯಲ್ಲಿ ವಿಶೇಷತೆ ಏನು ಅಂದ್ರೆ ಅಜ್ಜಿ ಕೈ ಎಂದಿರುವ ರಕ್ಷಿತಾ ಅವರ ಮಾತು ಕೂಡ ಹಲವರನ್ನ ನಕ್ಕು ನಲಿಸಿದೆ. ಇನ್ನು ಬಿಗ್ ಬಾಸ್ ಸೀಸನ್ 11ರ ಹಕ್ಕ ಬುಕ್ಕ ಹನುಮಂತು ಮತ್ತು ಧನರಾಜ್ ಜೋಡಿ ಭಾರಿ ಫೇಮಸ್ ಆಗಿತ್ತು. ಹನು ಮತ್ತು ಧನು ಜೋಡಿ ಎಲ್ಲರನ್ನ ಮೋಡಿ ಮಾಡಿತ್ತು. ಇಬ್ಬರು ಕೂಡ ಜೀವಕ್ಕೆ ಜೀವದಂತಿದ್ರು. ಇಂದಿಗೂ ಅವರಿಬ್ಬರ ಸ್ನೇಹ ಹಾಗೆಯೇ ಇದೆ. ಇದೀಗ ರಕ್ಷಿತಾ ಮತ್ತು ಮಲ್ಲಮ್ಮ ಜೋಡಿ ಕೂಡ ಹಾಗೇ ಇದೆ ಅಂತ ಹಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಇದನ್ನ ಧನರಾಜ್ ಕೂಡ ತಮ್ಮ ವಿಡಿಯೋ ಒಂದರಲ್ಲಿ ಹೇಳಿದ್ದಾರೆ.
ಮತ್ ಬಂದ್ಲಲ್ಲ, ನನ್ ಬಾರಿ ಖುಷಿ ಆಯ್ತು ನೋಡು ದೋಸ್ತ.
ಆಕಿ ಮಲ್ಲಮ್ಮನ್ ಕೂಟಿ ಜಾಸ್ತಿ ಇರ್ತಲ್ಲ, ಹನುದನು ಫಿಮೇಲ್ ವರ್ಷನ್ ಏನಾದ್ರೂ ಆಗ್ಬೋದೇನು?
ಇನ್ನು ಇಂದಿನ ಸಂಚಿಕೆಯನ್ನ ನೋಡೋದಾದ್ರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ ವೈಲೆಂಟ್ ಆಗಿದ್ದಾರೆ. ಬಾತ್ರೂಮ್ನಲ್ಲಿ ಗಂಟೆಗಟ್ಟಲೆ ಕಾಲ ಕಳೆಯುವ ಸತೀಶ್ ಮೇಲೆ ಚಂದ್ರಪ್ರಭಾ ಕೆಂಡಾಮಂಡಲವಾಗಿದ್ದಾರೆ. ಕಾದು ಕಾದು ಸುಸ್ತಾಗಿ ಕೋಪಗೊಂಡು ಗಾಜು ಒಡೆದು ಆಕ್ರೋಶ ಹೊರಹಾಕಿದ್ದಾರೆ. ಕಳೆದ ವೀಕೆಂಡ್ ನಲ್ಲಿ ಜಂಟಿ ಸದಸ್ಯರಿಗೆ ನಿಮ್ಮ ಪಾರ್ಟ್ನರ್ ಜೊತೆ ಏನಾದ್ರೂ ಸಮಸ್ಯೆ ಆಗ್ತಿದ್ಯಾ ಅಂತ ಕಿಚ್ಚ ಸುದೀಪ್ ಕೇಳಿದ್ರು. ಆಗಲೇ ಚಂದ್ರಪ್ರಭಾ ಅವರು ಸತೀಶ್ ಬಗ್ಗೆ ದೂರು ನೀಡಿದ್ರು. ಇವರ ಹಿಂದೆಯೇ ಹೋಗ್ಬೇಕು, ವಾಶ್ರೂಮ್ ಟಾಯ್ಲೆಟ್ ಹೋದ್ರೆ ಬೇಗ ಬರೋದೇ ಇಲ್ಲ, ತಿಂಡಿ ಊಟ ಆದ ಕೂಡಲೇ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ, ಹೀಗೆ ಕೆಲ ಕಂಪ್ಲೇಂಟ್ ಮಾಡಿದ್ರು. ಮೊದಲ ವಾರದಿಂದ ಇದನ್ನೆಲ್ಲ ಸಹಿಸಿಕೊಂಡು ಬರ್ತಿದ್ದ ಚಂದ್ರಪ್ರಭಾ ಅವರು ಈಗ ತಾಳ್ಮೆ ಕಳೆದುಕೊಂಡು ಕೂಗಾಡಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.